ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇನ್ನೇನು ಯುಗಾದಿ ಬಂದೇ ಬಿಡ್ತು. ಎಷ್ಟೋ ಜನ ಯುಗಾದಿಯನ್ನ ಹೇಗೆ ಆಚರಣೆ ಮಾಡ್ಬೇಕು, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಇದನ್ನು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾ ಇರ್ತಾರೆ. ಅಂತಹ ಯುಗಾದಿಯನ್ನ ಯುಗಾದಿ ಅನ್ಬೇಕಾ ಉಗಾದಿ ಅನ್ಬೇಕಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಯಾವ್ದಾದ್ರೂ ಅಂದ್ರೂ ಸರಿ, ಯುಗ ಅಂತಂದ್ರೂ ಸರಿನೇ, ಉಗ ಅಂತಂದ್ರೂ ಸರಿನೇ, ಯುಗದ ಉಗ ಆಗ್ತಾ ಇರುತ್ತೆ ಅಂತ ಹೇಳ್ಬಹುದು. ಅಂತ ಯಾವುದೇ ಒಂದು ಗೊಂದಲ ಇಲ್ಲದೆ ಆ ಒಂದು ಯುಗಾದಿ ಹಬ್ಬದಲ್ಲಿ ಏನು ಆಚರಣೆ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮುಖ್ಯವಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಯುಗಾದಿ ಹಬ್ಬದಲ್ಲಿ ತೈಲ ಅಭ್ಯಂಗನ ಮಾಡ್ಕೊಳ್ಬೇಕು, ಹೊಸ ಬಟ್ಟೆಯನ್ನ ಧರಿಸ್ಕೊಳ್ಬೇಕು. ಇದು ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಚಳಿಗಾಲ ಹೋಗಿ ವಸಂತ ಕಾಲದಲ್ಲಿ ಇನ್ನೇನ್ ಬಿಸಿಲು ಬರ್ತಾ ಇರುತ್ತೆ, ಮೈಯಲ್ಲಿರ್ತಕ್ಕಂತಹ ಕೆಟ್ಟ ಕೊಳೆ ಎಲ್ಲ ಆಚೆ ಹೋಗ್ಬೇಕು, ದೇಹ ಪುಷ್ಟಿಯಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಚರ್ಮದ ಕಾಯಿಲೆಗಳು ಬರಬಾರ್ದು ಅನ್ನೋದಾದ್ರೆ ಈ ಯುಗಾದಿ ಹಬ್ಬದಲ್ಲಿ ಅಮಾವಾಸ್ಯೆ ಆದ ಮಾರನೇ ದಿನ, ಪಾಡ್ಯದ ದಿನ ಯುಗಾದಿ ಹಬ್ಬ ಬರ್ತಕ್ಕಂಥದ್ದು. ಸೊ ಆ ಸಂದರ್ಭದಲ್ಲಿ ಈ ಎಣ್ಣೆಯ ಸ್ನಾನವನ್ನ, ಅಂದ್ರೆ ತೈಲವನ್ನ ದೇಹಕ್ಕೆಲ್ಲ ಹಚ್ಕೊಂಡು, ತಲೆಗೆ ಹಚ್ಕೊಂಡು ಆ ಸ್ನಾನವನ್ನ ಮಾಡಿ ಹೊಸ ಬಟ್ಟೆಯನ್ನ ಮಾ ಹಾಕೊಂಡು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರೆ ಆರೋಗ್ಯಭರಿತವಾದ ಜೀವನವನ್ನ ಮಾಡ್ಬೋದು. ಈ ಯುಗಾದಿಯ ಒಂದು ಹೊಸ ವರ್ಷದ ಆರಂಭ ಏನಿರುತ್ತೆ, ಮುಂದಿನ ವರ್ಷದವರೆಗೂ ಅದೇ ರೀತಿಯ ಉತ್ಸಾಹ, ಆರೋಗ್ಯ ನಮ್ಮಲ್ಲಿ ಇರ್ಲಿ ಅನ್ನೋ ಪ್ರಾರ್ಥನೆಯನ್ನ ಮಾಡಿ ಮಾಡ್ಕೊಳ್ಬೇಕು. ಇನ್ನು ಎರಡನೇದು ಅಂತಂದ್ರೆ ಸ್ಮರಣೆ ಮಾಡ್ಬೇಕು, ಭಗವಂತನ ನಾಮ ಸ್ಮರಣೆ ಮಾಡ್ಬೇಕು, ಕೀರ್ತನೆಯನ್ನ ಮಾಡ್ಬೇಕು, ಜಪವನ್ನ ಮಾಡ್ಬೇಕು. ಯುಗಾದಿ ಹಬ್ಬದ ದಿವಸ ಯಾವ ದೇವರ ಪೂಜೆ ಮಾಡ್ಬೇಕು? ಈಗ ಶಿವರಾತ್ರಿ ಅಂದ್ರೆ ಶಿವನನ್ನ, ಅಥವಾ ಗಣೇಶ ಹಬ್ಬದ ದಿನ ಗಣೇಶನನ್ನ ಪೂಜೆ ಮಾಡ್ತೀವಿ. ಈಗ ಒಂದೊಂದು ದೇವರು ಇರುತ್ತೆ. ಯುಗಾದಿನಲ್ಲಿ ಯಾವ ದೇವರನ್ನ ಸ್ಮರಣೆ ಮಾಡ್ಬೇಕು ಅನ್ನೋದಾದ್ರೆ ಕಾಲ ಪುರುಷನ ಒಂದು ಪ್ರಾರ್ಥನೆಯನ್ನ ಮಾಡ್ಬೇಕು. ಆ ಒಂದು ಆ ಕಾಲ ಪುರುಷನನ್ನ ನೆನೆಸ್ಕೊಳ್ಬೇಕು. ನೋಡಿ, ಕಾಲ ಅನ್ನೋದು ನಾವೀಗ ಗಡಿಯಾರ ತಗೊಳ್ತೀವಿ ಅಥವಾ ಕ್ಯಾಲೆಂಡರ್ ಅನ್ನ ತಗೊಳ್ತೀವಿ ಕಾಲ ನೋಡೋದಿಕ್ಕೆ. ಅಂದ್ರೆ ಈಗ ಒಬ್ಬ ವ್ಯಕ್ತಿ ಇರ್ತಾನೆ, ನಾವ್ ಎಲ್ಲೋ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಏನೋ ಒಂದು ಕೆಲಸ ಆಗ್ಲಿಲ್ಲ ಅಂತಂದ್ರೆ ಅಯ್ಯೋ ಎಂತ ಕಾಲ ಬಂತಪ್ಪ, ನಮ್ ಕೆಲ್ಸನೇ ಆಗ್ತಾ ಇಲ್ಲ, ನಮ್ಮ ಕಾ ನಮ್ಮ ಟೈಮೇ ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಕಾಲಕ್ಕೆ ಹೋಲಿಸಿ ಮಾತಾಡ್ತಾ ಇರ್ತಾರೆ. ಅಂದ್ರೆ ಇವತ್ತು ನಮ್ಮ ಟೈಮೇ ಸರಿ ಇಲ್ಲ ಅಂತ ಹೇಳ್ಬೇಕಾದ್ರೆ ಹಾಗಾದ್ರೆ ಆ ಸಮಯ ನಮ್ಗೆ ಒಳ್ಳೇದಾಗ್ಬೇಕು. ಎಷ್ಟೋ ಜನಕ್ಕೆ ಅನ್ಕೊಂಡಿದ್ ನೂರ್ ಕೆಲ್ಸ ಅನ್ಕೊಳ್ತಾ ಇದ್ರೆ ಒಂದು ಕೆಲ್ಸನೂ ಆ ಸಮಯದಲ್ಲಿ ಆಗೋದಿಲ್ಲ. ಇನ್ನೊಂದಷ್ಟು ಜನಕ್ಕೆ ಆ ಸಮಯದಲ್ಲಿ ನೂರ್ ಕೆಲ್ಸನೂ ಆಗ್ಬಿಡುತ್ತೆ, ಆ ಸಮಯದಲ್ಲಿ ನೂ ಅನ್ಕೊಂಡಿದ್ ಕೆಲ್ಸ ಎಲ್ಲ ಆಗ್ಬಿಡುತ್ತೆ. ಅಂದ್ರೆ ಸಮಯ ಅನ್ನೋದು ನಮ್ಗೆ ಅತಿ ಮುಖ್ಯ ಆಗಿರುತ್ತೆ. ಆದ್ರಿಂದ ಈ ಸಮಯವನ್ನ ಸರಿಯಾಗಿ ಬಳಸ್ಕೊಂಡು ವಿಷ್ಣು ಸಹಸ್ರನಾಮವನ್ನ ಹೇಳೋದು ಅಥವಾ ಪುರುಷ ಸೂಕ್ತವನ್ನ ನಾವು ಹೇಳ್ಕೊಳ್ಬೇಕು. ವಿಷ್ಣು ಮಂತ್ರಗಳನ್ನ ಅಥವಾ ರಾಮನ ಕೃಷ್ಣನ ಜಪವನ್ನ ಮಾಡ್ಕೊಳ್ಬೇಕು. ವಿಷ್ಣು, ರಾಮ, ಕೃಷ್ಣ ನಾಮಗಳನ್ನ ಜಪವಾಗಿ ತಗೊಳ್ಬೇಕಾಗುತ್ತೆ. ಯಾತಕ್ಕೆ ಅಂತಂದ್ರೆ ಮಹಾವಿಷ್ಣುವೇ ನಮ್ಮನ್ನೆಲ್ಲ ಪೋಷಣೆ ಮಾಡಿಸ್ತಕ್ಕಂಥದ್ದು. ಈಗ ಈ ಸಮಯದಲ್ಲಿ ಮಹಾವಿಷ್ಣುವೇ ನಮ್ಮನ್ನೆಲ್ಲ ಪೋಷಣೆ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಯುಗಾದಿ ಹಬ್ಬದಲ್ಲಿ ವಿಷ್ಣುವಿನ ನಾಮಸ್ಮರಣೆ ಮಾಡೋದು ಅತ್ಯಂತ ಶ್ರೇಷ್ಠ ಆಗಿರುತ್ತೆ. ಇನ್ನು ಯುಗಾದಿ ಹಬ್ಬದ ದಿನ ನಿಂಬ ಪತ್ರ ಭಕ್ಷ್ಯವನ್ನ ಮಾಡ್ಬೇಕಾಗುತ್ತೆ. ಅಂದ್ರೆ ಷಡ್ರಸಗಳನ್ನ ಬೆರೆಸಿ ಅದನ್ನ ಎಲ್ಲರೂ ಹಂಚ್ಕೊಂಡು ತಿನ್ಬೇಕಾಗುತ್ತೆ. ಅಂದ್ರೆ ಈ ಜೀವನದಲ್ಲಿ ಬರ್ತಕ್ಕಂತಹ ಈ ಪ್ರತಿಯೊಂದು ಸುಖ, ದುಃಖ, ಕಷ್ಟ, ನೋವು ಎಲ್ಲವೂ ಸಹ, ಶೋಕ ಎಲ್ಲವನ್ನು ಸಹ ಸಮ ಪ್ರಮಾಣದಲ್ಲಿ ಸ್ವೀಕಾರ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಈ ಹೊಸ ವರ್ಷದಲ್ಲಿ ಷಡ್ರಸಗಳ ಬೆರೆತಿರ್ತಕ್ಕಂತಹ ಒಂದು ಪಚ್ಚಡಿ ಅಂತ ನಾವ್ ಹೇಳ್ತೀವಿ, ಅದನ್ನ ತಗೊಳ್ತಾ ಇರ್ತೀವಿ, ತಗೊಳ್ಳೇಬೇಕಾಗುತ್ತೆ. ಇನ್ನು ಮುಖ್ಯವಾಗಿ ಈ ಹೊಸ ವರ್ಷದ ಯುಗಾದಿ ಹಬ್ಬದಲ್ಲಿ ಪಂಚಾಂಗ ಶ್ರವಣವನ್ನ ನಾವು ಮಾಡ್ಲೇಬೇಕಾಗುತ್ತೆ. ತಿಳಿದವರು ಬಲ್ಲವರು ಹೇಳ್ತಕ್ಕಂತಹ ಆ ಒಂದು ವರ್ಷದಲ್ಲಿ ಏನೆಲ್ಲ ನಡೆಯುತ್ತೆ, ಮಳೆ ಬೆಳೆ ಹೇಗಿರುತ್ತೆ, ಗ್ರಹಣ ಯಾವಾಗ ಬರುತ್ತೆ, ಪ್ರವಾಹಗಳು ಯಾವಾಗ ಆಗುತ್ತೆ, ಯಾವ ಒಂದು ರಾಶಿಗೆ ಒಳ್ಳೆ ಫಲ ಇದೆ, ಯಾವ ತೊಂದರೆಗಳು ಬರ್ತಾ ಇರುತ್ತೆ, ಅದನ್ನ ಹೇಗೆ ನಿವಾರಿಸ್ಕೊಳ್ಬಹುದು ಅನ್ನೋದೆಲ್ಲವನ್ನ ಹೇಳ್ತಾ ಇರ್ತಾರೆ. ಅದನ್ನ ನಾವು ಕೇಳಿಸ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಆಯಾ ಸಮಯಕ್ಕೆ ತಕ್ಕಂತೆ ಎಚ್ಚರಿಕೆಯನ್ನ ವಹಿಸಿ ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಬಹುದು. ಹಾಗಾಗಿ ಈ ಯುಗಾದಿ ಹಬ್ಬದಲ್ಲಿ ಇದೆಲ್ಲವೂ ಸಹ ತುಂಬಾ ಮುಖ್ಯ ಆಗಿರುತ್ತೆ. ಈ ಮುಖ್ಯವಾದ ಅಂಶಗಳನ್ನ ತಿಳ್ಕೊಂಡು ಪ್ರತಿಯೊಬ್ಬರು ಇದನ್ನ ಮಾಡಿದ್ದೇ ಆದ್ರೆ ಇನ್ನು ಸಿಹಿ ಭಕ್ಷ್ಯಗಳನ್ನ ಮಾಡ್ಕೊಂಡು ತಿನ್ನೋದು ಇದ್ದೇ ಇರುತ್ತೆ ಯಾವಾಗ್ಲೂ. ಪ್ರತಿ ಹಬ್ಬಕ್ಕೂ ನಾವು ಮಾಡ್ತಾನೆ ಇರ್ತೀವಿ. ಆದ್ರೆ ಆ ಒಂದು ಈ ಒಂದು ಹಬ್ಬದ ವಿಶೇಷತೆಗಳನ್ನ ನಾವು ಸರಿಯಾಗಿ ತಿಳ್ಕೊಂಡಾಗ, ಅದರದ್ದೇ ಆದ ಮಹತ್ವ ಅದಕ್ಕೆ ನಾವು ಕೊಟ್ಟಾಗ ಜೀವನ ಪರ್ಯಂತ ನಾವು ಏನೇ ಕಷ್ಟ ತೊಂದರೆಗಳು ಬಂದ್ರೂ ಸಹ ಅದನ್ನ ದಾಟಿ ಮುಂದೆ ಹೋಗುವಂತಹ ಧೈರ್ಯ, ಸ್ಥೈರ್ಯ, ನಾವು ಯಾವ ರೀತಿ ನಡ್ಕೊಳ್ತೀವಿ, ಯಾವ ರೀತಿ ಅದನ್ನ ತಿಳ್ಕೊಳ್ತೀವಿ ಅನ್ನೋದ್ರ ಮೇಲೆ ಮಾತ್ರ ಅವಲಂಬಿತವಾಗಿರುತ್ತೆ. ತಿಳ್ಕೊಳ್ಳೋಣ, ಅದನ್ನ ಪಾಲಿಸೋಣ, ಅದರಿಂದ ಒಳ್ಳೇದನ್ನ ಮಾಡ್ಕೊಳ್ಳೋಣ. ಈ ಹೊಸ ವರ್ಷ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಎಲ್ಲರೂ ಈ ಒಂದು ವರ್ಷದಿಂದ ಆರೋಗ್ಯವಾಗಿ, ಸುಂದರವಾಗಿ, ಚೈತನ್ಯ ಭರಿತರಾಗಿ ಜೀವನವನ್ನ ಮಾಡ್ತಾ ನಗನಗ್ತಾ ಇರ್ಬೇಕು, ಸದಾ ಖುಷಿಯಾಗಿರ್ಬೇಕು. ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡೋಣ, ಒಳ್ಳೇದನ್ನ ಕೇಳಿಸ್ಕೊಳ್ಳೋಣ, ಒಳ್ಳೇದೇ ಸಾಧ್ಯವಾದಷ್ಟು ಮಾಡ್ತಾ ಇರೋಣ. ಧನ್ಯವಾದಗಳು.